ಏನನ್ನು ನಡೆದಿಲ್ಲ. ಹತ್ತೂರು ಹನುಮಪ್ಪನಂಗಾರ ಮುಟ್ಟುತ್ತೀನಿ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡ್ಯಾಡಿ ಹೇಳತಿದ್ದಿ ನನ್ನ ನಿನ್ನ ಲವರಂತ. ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಟ ನೋವ. ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನನ್ನು ನಡೆದಿಲ್ಲ.
ಸಿಗಬಾರ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಮಣ್ಣಿ ತರ್ಲಕ ಹೋಗಿದ್ದಿಷ್ಟಾರ ಅಂಗಡ್ಯಾಗ ಕುಂತಿತ್ತವ್ ಈ ಪಿಗರ. ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟನು ಮಾಡಂತ ಫೋನ್ ಪೇ ನಂಬರ್. ಚಲ್ಲುವತ ನೋಡು ಚಲ್ಲುವತ ನೋಡು ಮೆಸೇಜ ಕಾಲಿಂಗ, ನಮ್ಮ ತಡೆಯೋರು ಯಾರ? ಚಲ್ಲುವತ ನೋಡು ಮೆಸೇಜ ಕಾಲಿಂಗ.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ. ಮನಸ್ಸಲ್ಲಿ ಒಂಚೂರು ಆಸೆ ಹುಟ್ಟಿತು, ಏನು ಮಾಡ್ಲಿ ಶಿವನೇ ಏನು ಮಾಡ್ಲಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಏನು ಬಿಡಲೇ ನನ್ನ ಗಾಡಿ.
ಏನೋ ಮಾವ? ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೇನ ಉಂಡಿ. ಎಷ್ಟರೈತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೇನ ಉಂಡಿ. ಎಷ್ಟರೈತಿ ನಿನ್ನ ತಿಂಡಿ. ಮತ್ ಹೆಂಗ?
ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ, ಬಂದಳಿಯತ್ತಿದ್ದಿ ನಮ್ಮ ಹೊಸೂರ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ, ಬಂದಳಿಯತ್ತಿದ್ದಿ ನಮ್ಮ ಹೊಸೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ, ನಿಮ್ಮ ಮನಸ್ಸಿಗಾಕು ತ್ರಾಸ. ಕನಸಗ ತಡಿ ಮಾಡಿದೆಲ್ಲ ಮೋಡಿ, ಪಿರತಿ ಮುಂದ ಹಾಸ. ಓ ಓ ಓ ಆ ಆ ಆ. ಪಪ್ಪಿದೆ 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 ಬಾರೋಣ ಬಾರೋಣ, ಪಪ್ಪಿದೆ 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 ಬಾರೋಣ ಬಾರೋಣ. ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ. ಅಯ್ಯಯ್ಯೋ ಹರಿತ್ರೋ ಯಪ್ಪ, ನನ್ನ ಬುಕ್ ಹರಿತ. ಏ ಯಾವ್ಲೇ ನಿನ್ನ ಕಬರ್ ಕಡೆ ಹೆಳೆ ಕಬರ್ ಕಡೆ. ಅಲ್ಲ, ಎದುರಿಗೆ ಬರೋ ಹೆಣ್ಣ ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ? ಯಾಕ ಕಣ್ಣ ಕಿತ್ತ ಕೈಯಾಗ ಕೊಡ್ಲೇನ ಮತ್ತ?
ಅಯ್ಯಪ್ಪೋ, ನಂದು ಮುರಿತಪ್ಪೋ, ನಂದು ಮುರಿತು, ನನ್ನ ಪೆನ್ನ ಮುರಿದೇ ಹೋಯ್ತು. ಇವನು ಅವನ ಇವಳಿ ಚೇಳಿನಂಗ ಕಣ್ಣು ನತ್ತಿ ಮ್ಯಾಗ ಬಂದಾಗ ನತ್ತೀನಿ. ಗಂಡಸರು ಕಾಣುವುದಿಲ್ಲ ಏನು ನಿನ್ನ ಕಣ್ಣಾಗ? ಒಂಜರ ತೆರ್ಕೊಂಡು ಅಡ್ಡಾಡೋದು ಕಲಿ ಇಷ್ಟು ಮಂದ್ಯಾಗ.
ದೋಸ್ತ, ಏನದ ತೆರ್ಕೊಂಡ್ ಅಡ್ಡಾಡುದ?
ಮತ್ತೇನು ತೆರ್ಕೊಂಡ್ ಅಡ್ಡಾಡ್ಬೇಕಂತಿ? ಅವೇ ಅವೇ ಎಡ್ಡಾವಲ್ಲ ಎಡ್ಡು ಕಣ್ಣ ಕಣ್ಣ ತೆರ್ಕೊಂಡ್ ಅಡ್ಡಾಡು ಅಂದೆ.
ಮೊದಲ ನೀನ ತೆರ್ಕೊಂಡ್ ಅಡ್ಡಾಡ. ಅದೇನೋ ಅಂತಾರಲ್ಲ, ಮೀಶಿ ಬಂದಾಗ ದೇಶ ಕಾಣ್ಲಿಲ್ಲ ಅಂತ, ಹಂಗ ತಿರ್ಗಾಡ್ಬೇಡ ಮೊದಲ.
ಮತ್ತ ನೀನು ಏನೋ ಬಂದಕ್ಕಿಗೆ ಏನು ಕಾಣುದ್ರಿಂತ ವಯಸ್ಸಿನಾಗಂತ ತಿರುಗಬೇಡ, ಒಂಜರ ನೋಡಿ ನಡೀದ್ ಕಲಿ.
ಯಾಕ ಹುಡ್ಗ? ಅಲ್ಲ, ನನ್ನ ಹತ್ರ ಬಂದ ನೀನ್ ನನ್ಗ ಹಾದ ಮತ್ ನನ್ಗ ಎದ್ದೋತದ ಮಾತಾಡ್ತಿ ಅಂದ್ರ ಎಷ್ಟು ಸೊಕ್ಕ ಇರ್ಬೇಕ ನಮ್ಮ ಮೈಯಾಗ ಅಂತೀನಿ.
ಹಾ.
ಅಲ್ಲ, ಒಮ್ಮೆರ ಹೆಂಗಸ್ರನ್ನ ಕಂಡಿ ಅನಿಲ್ಲ, ನೋಡಿ ಅನಿಲ್ಲ.
ಥೋ, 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 ಹುಡುಗಿಯರ್ನ ಆದ್ರ ಕಂಡಿನಿ, ನಿನ್ನಂತ ಹುಡುಗಿ ಬಂದು ನನಗ ಟಚ್ ಮಾಡಿಲ್ಲ. ನನಗ ಬಂದು ನೀನು ಟಚ್ ಮಾಡಿದಾಗ ನನಗೊಂದು ನಮೂನಿ ತರ ತರ ಹುರುಕ್ ಹತ್ತಂಗಾಯ್ತು ನೋಡ, ಹುರುಕ್ ಹತ್ತಂಗಾಯ್ತು.
ಹುರುಕತ್ತ ಹುರುಕ ಬಂದ್ರ ದವಾಖಾನಿಗೆ ಹೋಗಿ ತೋರಿಸ್ಕೊ, ಆರಾಮಾಗತ್ತ ದೋಸ್ತ.
ಅದು ದವಾಖಾನಿಗೆ ಇಲಾಜಾಗು ಹುರುಕನೇ ಅಲ್ಲ. ನೀ ಬಂದು ನಂದೊಂದ್ ಜರ ಹಿಡ್ಕೊಂಡಿ ಅಂದ್ರ ನನ್ನ ಹುರುಕ್ ಎಲ್ಲ ಕಡಿಮೆ ಆಯ್ತದ.
ಏನದು ಹಿಡ್ಕೊಳ್ಳೋದ?
ನನ್ನ ಭಾರವಾದ ವಸ್ತು ಹಿಡಿದುಕೋ ನೋಡು ಶಿವಲೀಲ, ನಿನ್ನ ನೋಡಿದ ಕೂಡಲೇ ನನಗೆ ಹೆಂಗಾಗ್ತದ ಗೊತ್ತಾ?
ಹೆಂಗಾಗತ್ತ?
ನಿನ್ನ ಗಟ್ಟಿಯಾಗಿ ಹಿಡ್ಕೊಳಂಗಾಗ್ತದ.
ಅಲ್ಲ, ನನ್ನ ಗಟ್ಟಿಯಾಗಿ ಹಿಡ್ಕೊಳಕ್ ಆಗತ್ತಂದ್ರ ನನ್ಗೂ ಹಂಗ ಆಗಾಕತ್ತೈತ್ ನೋಡ.
ಹೆಂಗಾಗ್ತದ ಶಿವಲೀಲ ಪಟ್ಟೆ ಹೇಳನು, ಯಾಕಂದ್ರೆ ವಯಸ್ಸದ್ರು ತಡ್ಕೊಳ್ಳೋ ಶಕ್ತಿ ಇಲ್ಲ. ಹೆಂಗಾಗ್ತದ ಹೇಳ ನನ್ನ ಕೇಳ್ತಿ.
ನಿನ್ನ ಹಿಡ್ಕೊಂಡ್ ಜಾಡಿಸಿ ಒದಿಬೇಕ ಅನ್ಸಕತ್ತೈತ್ ನನಗ.
ಹಾ, ಒಯ್ಬೇಕಾಯ್ತು.
माझा मुलगी सकाळी गेले शाळाला जातो म्हणून अजून दहा वाजले, घरी आलेच नाही. कुठं गेले हो, काय आलेच नाही. ओ सर, मला मुलगीला बघितले का नाही? बघा खुर्ची खाली बसले असाल. ढोलक मास्तर तुम्ही बघा, तुमच्याकडे झोपून ठेवले असेल. ಯವ್ವ ಮಗಳ, ಸಾಲಿ ಬಿಟ್ಟು ಕೂಡಲೇ ಜಲ್ದಿ ಮನಿಗೆ ಬರೋದು ಬಿಟ್ಟು ಈ ಗಂಡು ಹುಡುಗರ ಜೊತೆ ಹರಟಿ ಹೊಡ್ಯಕತ್ತಿ ನೀನು. ಜಲ್ದಿ ಮನಿಗೆ ಬರ್ಬೇಕು ಅನ್ನೋದು ಖಬರೇ ಐತಿ ಇಲ್ಲಿ ನಿನಗೆ ಜರ ರೀ.
ಇಲ್ ಇಲ್ಲ ಯಪ್ಪ, ನಾನು ಐತಲ್ಲ ನೀನ್ ಹೇಳದಂಗ ಬಡ ಬಡ ಬರ್ಬೇಕಂತ ಮಾಡಿದ್ನ್ಯಾ.
ಹ್ಮ್ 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 ಹ್ಮ್
ಇವ ಅದನಲ್ಲ ದಾರ್ಯಾಗ ನಿಂದ್ರಸ್ಕೊಂಡ್ ನನ್ನ ತರಿಬಿ ಮಾತಾಡ್ಸಕತ್ತಿದ್ದ.
ಹ್ಮ್ ಯಾಕಲೇ ತಮ್ಮ, ನನ್ನ ಮಗಳ ತರಿ ಮಾತಾಡ್ತಿ ಅಂತ ನನ್ನ ಮಗಳ ಹತ್ರ ನಿಂದೇನೈತಲೇ ಕೆಲಸ?
ನಿನ್ನ ಮಗಳು ನಾ ಯಾಕೆ ತರಿ ಮಾತಾಡ್ತಿಲ್ರಿ?
ಹ್ಮ್
ಇಲ್ಲಿ ಲಕ್ಕ್ಯಾರ ಸಂಧ್ಯಾಗ ಇದು ಲಕ್ಕಂ ಗುಡಿ ಮುಂದ ಇದು ಹಿಂಗಾಗಿ ಚೀರಿಲಕ್ಕ ಹತ್ತಿದ್ನ, ಆಕಿ ಬಂದು ನಾನು ತೆರಿಬಿ ಮಾತಾಡ್ಸ ಬಿಟ್ರು ಮಾವ.
ಹಾ ಹಾ ಮಾವ ತಗೊಂಡ್ ಮಾವ ಯಾರಲ್ಲೇ ನೀನು ಮಾವ?
ನೀ ಏನಾರೇ ಅನ್ನೋ ಏನಾರೇ ಬಿಡು, ನಾನು ನಿನ್ನ ಮಗಳ ಮದುವೆ ಆಗ್ಬೇಕಂತ ಮಾಡಿನೋ ಮಾವ.
ನನ್ನ ಮಗಳು ನೀ ಮದುವೆ ಆಗ್ಬೇಕಂತ ಮಾಡಿ ಮೊದಲು ಮಗನೇನು ಸುಮ್ಮಳ ವರ್ಷ ಎಂದ ನನ್ನ ಮಗಳ ಮದುವೆ ಹಾಕ ಮಗ ನನ್ನ ಮಗಳ ಮದುವೆ ಆಗ್ತಾನಂತ. ನಾ- ನಾನು ದೊಡ್ಡ ಶ್ರೀಮಂತ ನೋಡಿ ಹಾಡಿನಾಳ ಕಂಟೆ ಪಗೋಡತ್ತದನ ಅವನಿಗೆ ಕೊಟ್ ಮದುವೆ ಮಾಡ್ತೀನಿ. ನಿನ್ಗ್ಯಾರು ಕೊಡ್ತಾರಲೇ ನನ್ನ ಮಗಳ? ನಡಿ ಓ ಮಗನೇ, ಮೊದಲು ಇಲ್ಲಿ ನಡಿತಿ.
ಯಪ್ಪ, ಓ ಯಪ್ಪ, ಅವ ಅದನ್ನ ಐತಲ್ಲ, ನನಗ ಹೂ ಬಾರ್ಸಕತ್ತಿದ್ನ ಯಪ್ಪ.
ಹ ಹ ಓ, ಹೂ ಬಾರ್ಸನ ಚಲೋ ಮಾಡ್ಯ ಕೆಲಸ ಮಗ. ಅವ ಹೂ ಬಾರ್ಸನ ಇದ್ದಿದ್ ನನ್ನ ಎತ್ತರ ಚಿಪ್ ಚ- ಚಪ್ಪಾಲ ಹೊಡಿಬೇಕಿಲ್ಲ ಮಗನಿಗೆ, ಕಾಲ್ ಕಾಲ್ ಹೊರಿಲಿ ಮೂವತ್ತು ಕೆತ್ತಂಗ.
ಅಲ್ಲಪ್ಪ, ಅವ ಹೂ ಬಾರ್ಸಕತ್ತಿದ್ನಲ್ಲ, ನಾನು ಅವ್ನ್ ನೋಡಿ ಎದಿನ ಹರಿಸ್ಬಿಟ್ಟಿದ್ದೆ.
ಹ್ಮ್ ಓ, ಭಾರಿ ಮಾಡಿದೆ ಅವನ ಕೆಲಸ, ಚಲೋ ಮಾಡಿದೀನಿ ನಾವು. ಎಲ್ಲ ನಿನ್ನ ಅವನ ಚಪ್ಪಾಲ ತಗೊಂಡ್ ಹೊಡಿದಿ ಬಿಟ್ ಆ ಮಗ ಹುಬ್ಬಾರ್ಸಂತ ಏ ಮಗಳು ಎದೆ ಹಾರ್ಸದ. ಒಬ್ಬ ಎಂತ ಮಗಳು ಹುಟ್ಟಿದಿ ನನ್ನ ಹೊಟ್ಯಾಗ. ಒಬ್ಬಾಕಿನೇ ಮಗಳಂತ ಸಲಿಗಿ ಹಿಂದ ಬೆಳೆಸಿದ ಮಗಳು ಸಾಲಿಗೆ ಹೋಲಿ ಅಂತ ಸಾಲಿಗೆ ಹಾಕಿರ್ ಇವಳು ನೋಡಿದ್ರ ಕರಿಗೋಡ್ರ ಸಂಧಿ, ಬಾಳ ಹೊಡ್ತಿ ಸಂಧಿ, ಮ್ಯಾಲೆ ಮನೆ ಸಂಧಿ, ಸಂಧಿ ಚಂದಿ ತಿರುಗು ಹಂದಿ ಮರಿ. ನಿನ್ನ ನಡಿವ, ನಿನ್ನ ಅವನ ಮನಿ ಮಾಡ್ತಿ ನಡಿ ಮಗ.
ಹೋಗೋಣ ಬಾ ಯಪ್ಪ, ಹೋಗೋಣ ಹಂಗಾರ.
ಹಾ, ನಡಿ.
ಬಾ, ಹೋಗೋಣ ಬಾ ಹಂಗಾರ. ಬಾ.
ಹಿಡ್ಕೊಂಡ್ ಹಿಡ್ಕೊಂಡ್.